ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. I hope ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಮಾಡೋ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮೂರು ನಮ್ಮೂರು ಅಂತ ಹೇಳಿದ್ರೆ ಬೆಂಗಳೂರು ಹೊಂಗಸಂದ್ರ ಗ್ರಾಮದಲ್ಲಿ ಆಂಜನೇಯ ಸ್ವಾಮಿಯ ಬ್ರಹ್ಮರಥೋತ್ಸವ ನಡೀತಾ ಇದೆ. ಕೆಲವು ಒಂದು 7 ದಿನಗಳ ಹಿಂದೆಯಿಂದ ದಿನ ಡೈಲಿ ಒಂದೊಂದು ವಾಹನಗಳ ಒಂದು ದೇವರ ಮೆರವಣಿಗೆಯನ್ನು ಸಹಿತ ಮಾಡಿದ್ದಾರೆ. ಹಾಗಾಗಿ ಇವತ್ತಿನ ಏನು ಅಂತ ಹೇಳಿದ್ರೆ 7ನೇ ದಿನ ಬ್ರಹ್ಮರಥೋತ್ಸವವನ್ನು ಸಹಿತ ಮಾಡ್ತಾ ಇದ್ದಾರೆ. ಇನ್ನು ನಾಳೆ ಶನಿವಾರ ಒಂದು ಬೆಳಗ್ಗೆ 4 ಗಂಟೆಯಿಂದ ಪಲ್ಲಕ್ಕಿ ಉತ್ಸವವನ್ನು ಸಹಿತ ಇದೆ. ಮೊದಲನೇದಾಗಿ ಇವತ್ತಿನ ಬ್ರಹ್ಮರಥೋತ್ಸವಕ್ಕೆ ಯಾರಿಗೆಲ್ಲ ಅನುಕೂಲ ಆಗುತ್ತೆ ಅವರೆಲ್ಲ ಆದರದಿಂದ ನಾವು ಸ್ವಾಗತವನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಈ ಒಂದು ಸಣ್ಣ ವಿಡಿಯೋನ ಮಾಡಿದ್ದೀನಿ. ಯಾರಿಗೆಲ್ಲ ಅನುಕೂಲ ಆಗುತ್ತೆ ಅವರೆಲ್ಲ ಬಂದು ಈ ಬ್ರಹ್ಮರಥೋತ್ಸವಕ್ಕೆ ಪಾಲ್ಗೊಳ್ಳಿ ಹಾಗೂ ಆ ದೇವರು ಎಲ್ಲರಿಗೂ ಆಯುಸ್ಸು ಆರೋಗ್ಯನ ಕೊಟ್ಟು ಕಾಪಾಡಲಿ.